ವಕ್ಫ್ ಮಂಡಳಿಯೊಂದು ಯಾವುದೇ ಆಸ್ತಿಯನ್ನು ಗುರುತಿಸಿ ಇದು ನಮ್ಮ ವಕ್ಫ್ಗೆ ಸೇರುತ್ತೆ ಅಂತ ಹೇಳಿದರೆ ಅದರ ಮೇಲೆ ಫಿರ್ಯಾದೇ ಇಲ್ಲ, ಅದರ ಮೇಲೆ ಪ್ರಶ್ನೋತ್ತರವೇ ಇಲ್ಲ. ಒಂಬತ್ತು ಲಕ್ಷದ ನಲವತ್ತು ಸಾವಿರ ಎಕರೆಯಷ್ಟು ಜಾಗ ವಕ್ಫ್ನಲ್ಲಿದೆ. ಅತ್ಯಂತ ಕಡಿಮೆ ಸಂಖ್ಯೆ ಇದೆ. ಅಲ್ಪಸಂಖ್ಯಾತರು ಅನ್ನುವ ಮುಸಲ್ಮಾನರು ಭಾರತದ ಎರಡನೆಯ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರತಕ್ಕವರು. ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯರೇ, ಬಹಳ ಬೇಸರದ ದುರ್ಭರ ಸನ್ನಿವೇಶದ ಅಪಾಯಕಾರಿಯಾಗಿರತಕ್ಕಂತಹ ಸಂದರ್ಭದ ಒಂದು ವಿಷಯವನ್ನು ಕುರಿತು ನಾನು ತಮ್ಮಲ್ಲಿ ಮಾತಾಡಬೇಕಾಗಿದೆ. ದಯಮಾಡಿ ಸಾವಧಾನವಾಗಿ ನನ್ನ ಮಾತುಗಳನ್ನು ಆಲಿಸಬೇಕು ಅಂತ ಪ್ರಾರ್ಥನೆ. ನಮಸ್ಕಾರ. ಇತ್ತೀಚೆಗೆ ಬಹಳ ಕಾಲದಿಂದ, ಕನಿಷ್ಠ ಒಂದು ತಿಂಗಳಿಂದ ಬಹಳ ಜಾಸ್ತಿಯಾಗಿ ನಾವೆಲ್ಲ ಕೇಳ್ತಾ ಇರತಕ್ಕಂತಹ ಒಂದು ಪದ ಅಂದರೆ ವಕ್ಫ್ ಬೋರ್ಡ್ ಮತ್ತು ಆ ವಕ್ಫ್ ಬೋರ್ಡ್ಗೆ ಕೇಂದ್ರ ಸರ್ಕಾರ ತರಬೇಕು ಅಂತ ಇರತಕ್ಕಂಥ ತಿದ್ದುಪಡಿ. ಇದರ ಬಗ್ಗೆ ಒಂದೆರಡು ಮಾಹಿತಿಗಳನ್ನು ತಮ್ಮ ಮುಂದೆ ಇಟ್ಟು ನಾನೊಂದು ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ. ವಕ್ಫ್ ಅನ್ನತಕ್ಕಂಥದ್ದು ಅರಬ್ಬಿ ಪದ. ಅದರ ಅರ್ಥ ಧಾರ್ಮಿಕರಾಗಿ ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇಟ್ಟುಕೊಂಡಿರತಕ್ಕವರು ಕೊಟ್ಟ ದಾನದಿಂದ, ಯಾವುದೇ ತರಹದ ಆಸ್ತಿ ದಾನದಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಬೇಕು. ಅದು ವಕ್ಫ್ನ ಅರ್ಥ. ಅಂದರೆ ಧರ್ಮ ಮೂಲವಾಗಿರತಕ್ಕಂತಹ ಅಪೇಕ್ಷೆ. ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಲ್ಲೆಲ್ಲ ವಕ್ಫ್ ಅನ್ನೋದು ಆ ಅರ್ಥದಲ್ಲಿ ಜಾರಿಯಲ್ಲಿದೆ. ಯಾರೋ ಇರತಕ್ಕಂಥವ್ರು ಕೊಡ್ತಾರೆ, ಅದನ್ನು ಬಡವರಿಗೋ ಮಸೀದಿ ಕಟ್ಟೋದಕ್ಕೋ ಅಥವಾ ಶ್ಮಶಾನಗಳನ್ನು ನಿರ್ಮಾಣ ಮಾಡೋದಕ್ಕೋ ಇಂಥದ್ದಕ್ಕೆಲ್ಲ ಅವರು ಖರ್ಚು ಮಾಡ್ತಾರೆ. ಸಹಜವೇ, ಅದರೊಳಗೆ ಏನು ಪ್ರಶ್ನೆ ಕೇಳಬೇಕಾದ್ದಿಲ್ಲ. ನಮ್ಮಲ್ಲಿಯೂ ಹಾಗೆ ಇದ್ದರೆ ಈ ಈ ಘರ್ಷಣೆ ಅಥವಾ ಈ ಚರ್ಚೆ ಇದು ನಡೀತಾ ಇರಲಿಲ್ಲ. ನಮ್ಮಲ್ಲಿ ವಕ್ಫ್ ಮಂಡಳಿ ಅಂತ ಒಂದು ಬಂತು. ಯಾವಾಗ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾದಾಗ ನಮ್ಮಲ್ಲಿ ಇದ್ದಂಥ ಬಹಳಷ್ಟು ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದಾಗ ಆ ಮುಸಲ್ಮಾನರ ಆಸ್ತಿಗಳು ನಮ್ಮಲ್ಲಿ ಹಾಗೆ ಉಳಿಯಿತು. ಅದನ್ನ ಇನ್ಯಾರಿಗೋ ಮುಸಲ್ಮಾನರಿಗೆ, ಬಡ ಮುಸಲ್ಮಾನರಿಗೆ ಅಥವಾ ಪಾಕಿಸ್ತಾನದಿಂದ ಬಂದಿರತಕ್ಕಂಥ ಮುಸಲ್ಮಾನರಿಗೆ ಇಂಥವರಿಗೆ ಹಂಚಲಿಕ್ಕಾಗಿ ಈ ವಕ್ಫ್ ಮಂಡಳಿ ಅಂತ ಮಾಡಿದ್ರು. ಪ್ರಾರಂಭ ಆಗಿದ್ದು ಹಾಗೆ. ಆದರೆ ಅದು ಬರ್ತಾ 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 ಈಗ ಯಾವ ಸ್ವರೂಪವನ್ನು ತಗೊಂಡಿದೆ ಅಂತ ಹೇಳಿದರೆ, ಆನಂತರದ ರಾಜಕೀಯ ಪ್ರಮುಖರುಗಳು ಪಂಡಿತ್ ಜವಾಹರ್ಲಾಲ್ ನೆಹರೂಯಿಂದ ಹಿಡಿದು ಪಿ ವಿ ನರಸಿಂಹರಾಯರ ತನಕ ಯಾವ ಸ್ವರೂಪಕ್ಕೆ ಆ ವಕ್ಫ್ ಮಂಡಳಿಯನ್ನ ರೂಪಿಸಿದರು ಅಂತ ಹೇಳಿದರೆ, ಇವತ್ತು ಅದರ ಸ್ಥಿತಿ ಹೇಗಿದೆ ಅಂದರೆ, ಆ ವಕ್ಫ್ ಮಂಡಳಿ ಆ ವಕ್ಫ್ ಮಂಡಳಿ ಅನ್ನತಕ್ಕಂಥದ್ದು ಇಡೀ ಭಾರತದಲ್ಲಿ ಮೂವತ್ತು ಕಡೆ ಇದೆ. ಆ ವಕ್ಫ್ ಮಂಡಳಿ ಯಾವುದೇ ಆಸ್ತಿ ಮುಸಲ್ಮಾನರದಲ್ಲ, ಹಿಂದೂಗಳದಾಗಿರಲಿ, ಜೈನರದಾಗಿರಲಿ, ಬೌದ್ಧರದಾಗಿರಲಿ, ಯಾರದೇ ಆಗಿರಲಿ, ಯಾವುದೇ ಒಂದು ಆಸ್ತಿಯನ್ನು ಗುರ್ತಿಸಿ ಇದು ನಮ್ಮದು ಅಂತ ಹೇಳಿದ್ರೆ ಮುಗುದೇ ಹೋಯ್ತು, ಇದು ಉತ್ಪ್ರೇಕ್ಷೆ ಏನಿಲ್ಲ. ಹೀಗೆ ನೂರಾರು ಸಾವಿರಾರು ಪ್ರಕರಣಗಳು ನಡ್ಕೊಂಡು ಬಂದಿರೋದು ಹೀಗೇನೆ. ವಕ್ಫ್ ಮಂಡಳಿಯೊಂದು ಯಾವುದೇ ಆಸ್ತಿಯನ್ನು ಗುರ್ತಿಸಿ ಇದು ನಮ್ಮ ವಕ್ಫ್ಗೆ ಸೇರುತ್ತೆ ಅಂತ ಹೇಳಿದರೆ ಅದರ ಮೇಲೆ ಫಿರ್ಯಾದೇ ಇಲ್ಲ, ಅದರ ಮೇಲೆ ಪ್ರಶ್ನೋತ್ತರವೇ ಇಲ್ಲ, ಅದರ ಮೇಲೆ ಅವರ ಪ್ರಭಾವ. ನಿಮಗೆ ಆಶ್ಚರ್ಯ ಆಗತ್ತೆ, ಅಕಸ್ಮಾತ್ ಜಮೀನಿನ ಬಗ್ಗೆ ಏನಾದರೂ ಸಮಸ್ಯೆ ಇದ್ರೆ, ನಮ್ಮ ಜಮೀನ್ ಪಕ್ಕದವ್ರಿಗೋ ನಮಗೋ ಏನಾದ್ರು ಸಮಸ್ಯೆ ಇದ್ರೆ, ಅಥವಾ ನಮ್ಮ ಮನೆಯಲ್ಲಿ ಅಣ್ತಮ್ಮಂದರಿಗೆ ಸಮಸ್ಯೆ ಇದ್ರೆ, ಹೆಚ್ಚು ಕಮ್ಮಿ ಆಗಿದೆ ಅಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ, ಇಲ್ಲಿ ಹೋಗುವಂತಿಲ್ಲ. ನಿಮ್ಮ ಜಮೀನನ್ನು ಕಂಡು, ನಿಮ್ಮ ಮನೆಯನ್ನೋ ಗುಡಿಯನ್ನೋ ನೋಡಿ ಇದು ನಮ್ಮದು, ಇದು ವಕ್ಫ್ಗೆ ಸೇರಿದೆ ಅಂತ ಅವರು ಘೋಷಿಸಿಕೊಂಡರೆ ನೀವೇನೂ ಮಾಡೋಕ್ಕಾಗೋದಿಲ್ಲ. ಇಂಥ ದುರದೃಷ್ಟ ದುರುಳ ಶಾಸನ ಈಗಿದೆ, ಈಗಲೂ ಇದೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಈ ಶಾಸನದ ಬಲದಿಂದ ಈ ವಕ್ಫ್ ಮಂಡಳಿ ಎಷ್ಟು ಆಸ್ತಿಯನ್ನು ಮಾಡಿರಬಹುದು ಅನ್ನೋ ಕಲ್ಪನೆ ನಿಮಗೇನಾದ್ರೂ ಇದೆಯಾ? ಬ್ರಾಹ್ಮಣರ ಎಲ್ಲ ಮಠಗಳೂ ಸೇರಿದರೂ, ಒಕ್ಕಲಿಗರ ಎಲ್ಲ ಮಠಗಳೂ ಸೇರಿದರೂ, ಜೈನರ ಎಲ್ಲ ಬಸದಿಗಳೂ ಸೇರಿದರೂ, ಬೌದ್ಧ ವಿಹಾರಗಳೆಲ್ಲ ಸೇರಿದರೂ, ಲಿಂಗಾಯತರ ಶಕ್ತಿ ಪ್ರದರ್ಶನವಾಗಬಹುದಾದಂಥ ಎಲ್ಲಾ ಆಸ್ತಿಗಳು ಸೇರಿದರೂ, ವಕ್ಫ್ ಮಂಡಳಿಯ ಹತ್ತಿರ ಇರುವಷ್ಟು ಜಮೀನು ಎಲ್ಲೂ ಇಲ್ಲ. ಒಂಬತ್ತು ಲಕ್ಷದ ನಲವತ್ತು ಸಾವಿರ ಎಕರೆಯಷ್ಟು ಜಾಗ ವಕ್ಫ್ನಲ್ಲಿದೆ. ಯಾರ ಹತ್ರಲ್ಲೂ ಇಲ್ಲ, ಬೇರೆ ಯಾವ ಮಠದಲ್ಲೂ ಇಲ್ಲ. ಒಂಬತ್ತು ಲಕ್ಷ ನಲವತ್ತು ಸಹಸ್ರ ಎಕರೆಗಳಷ್ಟು ಜಾಗವನ್ನ ಅವರು ಹೊಂದಿದ್ದಾರೆ. ಹೆಸರಿಗೆ ಅಲ್ಪಸಂಖ್ಯಾತರು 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 ಅಂತ ಮುಸಲ್ಮಾನರನ್ನು ಗುರುತಿಸಿದರು, ಹಾಗಂತ ನಮಗೆ ಮುಂಕುಬೂದಿ ಎರಚಿದ್ದರೂ ತಾವೆಲ್ಲ ದಯವಿಟ್ಟು ತಿಳ್ಕೊಳ್ಳಬೇಕಾದ್ದು, ಅತ್ಯಂತ ಸ್ಥಿತಿವಂತರು ಹೇಳ್ತಾರೆ, ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಜಮೀನನ್ನು ಹೊಂದಿರತಕ್ಕಂಥ ಮೂರನೆಯವರು ಅವರು ಅಂತಂತ ಹೇಳ್ತಾರೆ. ದಯವಿಟ್ಟು ಗಮನಿಸಿ, ಅತ್ಯಂತ ಕಡಿಮೆ ಸಂಖ್ಯೆ ಇದೆ ಅಲ್ಪಸಂಖ್ಯಾತರು ಅನ್ನುವ ಮುಸಲ್ಮಾನರು ಭಾರತದ ಎರಡನೆಯ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರತಕ್ಕವರು. ಇಂತಹ ಮುಸಲ್ಮಾನರಿಗೆ ನಮ್ಮ ಹಿಂದಿನ ರಾಜಕಾರಣಿಗಳು ಇಂತಹ ಅವಕಾಶವನ್ನು ಕೊಟ್ಟು ಬಿಟ್ಟರು. ತನ್ಮೂಲಕ ಅಕ್ಬರ್ರೋ ಬಾಬರ್ರೋ ಹುಮಾಯೂನೋ ಇವರು ಯಾರೂ ಸಾಧಿಸಲಾಗದ್ದನ್ನು ಈ ಕಾನೂನಿನ ದಯೆಯಿಂದ ಈಗ ಈ ವಕ್ಫ್ ಮಂಡಳಿಯ ಅಸ್ತ್ರವನ್ನು ಇಟ್ಟುಕೊಂಡು ಮುಸಲ್ಮಾನರು ಸಾಧಿಸುತ್ತಿದ್ದಾರೆ. ಹೀಗೇ ಇದು ಮುಂದುವರಿದರೆ ದಯವಿಟ್ಟು ದಯವಿಟ್ಟು ಮುಂದಿನ ಮಾತನ್ನ ಆಲಿಸಿ, ನಾಳೆ ನಿಮ್ಮ ಮನೆ ತಮ್ಮದು ಅಂತ ಹೇಳಿಕೊಂಡ್ರೆ ಆಶ್ಚರ್ಯ ಪಡಬೇಕಾದ್ದಿಲ್ಲ. ನೀವು ನಂಬತಕ್ಕಂಥ ದೇವಸ್ಥಾನ ನಮ್ಮದು, ನಮ್ಮ ವಕ್ಫ್ಗೆ ಸೇರುತ್ತೆ ಅಂತ ಹೇಳಿದ್ರೆ ಆಶ್ಚರ್ಯ ಪಡಬೇಕಾದ್ದಿಲ್ಲ. ಅಥವಾ ನಾನಿದನ್ನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ. ತಮಿಳುನಾಡಿನಲ್ಲಿ ಒಂದು ಸಹಸ್ರದ ಐದು ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಇರತಕ್ಕಂಥ ಹಳ್ಳಿ, ಅದ್ರ ಸುತ್ತಮುತ್ತಲೂ ಇರತಕ್ಕಂಥ ಇನ್ನೊಂದು ಆರು ಹಳ್ಳಿಗಳು ಎಲ್ಲ ವಕ್ಫ್ ತಂದು ಅಂತ ಹೇಳ್ಬಿಡ್ತು. ಅಷ್ಟು ಯಾಕ್ರಿ, ಭಾರತದ ಅತ್ಯಂತ ಶ್ರೀಮಂತ ಮನೆ ಅಂತ ಕರೆಸ್ಕೊಂಡಿರತಕ್ಕಂಥದ್ದು ಅಂಬಾನಿ ಮನೆ, ಅದು ನಮ್ಮದು ಅಂತ ಹೇಳ್ತಾ ಇದೆ ವಕ್ಫ್ ಮಂಡಳಿ. ಅಷ್ಟು ಯಾಕೆ ನಮಗೆ ಅರ್ಥ ಆಗ್ಬೇಕಾದ್ರೆ ವಿಧಾನಸೌಧವೇ ಅವರದು ಅಂತ ಹೇಳ್ಕೊಂಡಿದೆ. ಅಂದ್ರೆ ಹೀಗೆ ಏನಾದರೂ ಈ ವಕ್ಫ್ನ ಪ್ರಭಾವ ಬೆಳೆದು ಬಿಟ್ಟರೆ ನಾವು ನೀವು ಎಲ್ಲ ನಾಶವಾಗಿ ಬಿಡುತ್ತೆ, ಏನದರೊಳಗೆ ಸಂದೇಹವಿಲ್ಲ. ಹೀಗೆ ಆಗಬಾರದು ಅಂತ ಹೇಳಿ ಭಾರತ ಹುಟ್ಟಿದಾಗಿನಿಂದ ಯಾವ ಗಂಡು ಮಾಡದ ಧೀರ ಪ್ರಯತ್ನವನ್ನ ಸಿಂಹಗುಂಡಿಗೆಯ ಮತ್ತ ಗಜದಂತೆ ನಡೆಯತಕ್ಕಂತಹ ಮಹಾತ್ಮ ಮೋದಿಯವರು ಈ ವಿಷಯವನ್ನು ಕೈಗೆತ್ಕೊಂಡ್ರು ಎತ್ತುಕೊಂಡಿದ್ದಾರೆ. ವಕ್ಫ್ ವಿಷಯನ ಮಾತಾಡೋಕ್ಕಾಗ್ತಿತ್ತೇನ್ರಿ ಯಾರ ಕೈಲಾದ್ರೂ? ಮುಸಲ್ಮಾನರನ್ನ ಎದುರಿಸ್ಕೊಳ್ತಕ್ಕಂಥದ್ದು ಆಗ್ತಿತ್ತೇನ್ರಿ? ಗೊತ್ತು, ಅದನ್ನು ಮುಟ್ಟಿದ್ರೆ ಸಾಕು ಬೆಂಕಿ ಅಂತ, ಆದರೆ ಬೆಂಕಿನ ನುಂಗ್ಬಿಡ್ತೀನಯ್ಯ ಅನ್ನುವಷ್ಟು ಛಲದಿಂದ ಸನ್ಮಾನ್ಯ ಮೋದಿಯವರು ಆ ಒಂದು ಕೆಟ್ಟ ಹುಳುವಿಗೆ ಅಂಕುಶ ಹಾಕಬೇಕು ಅಂತ ನಿರ್ಣಯ ಮಾಡಿದ್ರು. ಹಾಗೆ ಮಾಡಿ ಆ ವಕ್ಫ್ ಮಂಡಳಿಗೆ ಸುಮಾರು ನಲವತ್ತು ತಿದ್ದುಪಡಿಗಳನ್ನು ತರಬೇಕು ಅಂತ ಈಗ ಹೋರಾಟ ನಡೀತಾ ಇದೆ. ನಾನು ಆ ನಲವತ್ತು ತಿದ್ದುಪಡಿಗಳ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ, ಒಂದು ಎರಡು ಮೂರನ್ನು ಮಾತ್ರ ಅದರ ತೀವ್ರತೆಯ ಹಿನ್ನೆಲೆಯಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಒಂದು, ಈಗಾಗಲೇ ಹೇಳಿದಾಗೆ ವಕ್ಫ್ ಮಂಡಳಿ ಇದು ನನ್ನ ಆಸ್ತಿ ಅಂತ ಹೇಳಿಕೊಂಡ್ರೆ ನೀವು ನ್ಯಾಯಾಲಯಕ್ಕೆ ಹೋಗೋ ಹಾಗಿರಲಿಲ್ಲ ಇಲ್ಲಿ ತನಕ. ಈಗ ಏನಾದರೂ ಅವರು ಅದನ್ನು ಕಾನೂನಾಗಿ ಮಾಡ್ಲಿಕ್ಕೆ ಸಾಧ್ಯ ಆದರೆ ಸನ್ಮಾನ್ಯ ಮೋದಿಯವರಿಗೆ ಇನ್ನು ಮೇಲೆ ಆ ರೀತಿ ಕಂಡು ಕಂಡಿದ್ದೆಲ್ಲ ನಮ್ಮದು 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 ಅಂತ ಹೇಳಿಕೊಳ್ಳತಕ್ಕಂಥ ವಕ್ಫ್ ಮಂಡಳಿಯನ್ನು ಪ್ರಶ್ನೆ ಮಾಡಲಿಕ್ಕೆ ನ್ಯಾಯಾಲಯಕ್ಕೆ ಹೋಗಬಹುದು. ನ್ಯಾಯಾಲಯಕ್ಕೆ ಹೋಗೋ ಹಾಗೆ ಇರಲಿಲ್ಲ ನಾವು, ಈಗ ಹೋಗಬಹುದು. ಇದೇನಾದರೂ ಮುಂದೆ ನಿಜ ಆದರೆ ಅವ್ರು ಮಾಡ್ತಾ ಇರತಕ್ಕಂಥ ಪ್ರಯತ್ನ. ಹಾಗೊಮ್ಮೆ ನ್ಯಾಯಾಲಯಕ್ಕೆ ಹೋಗುವುದಾದರೆ ಹಿಂದೆ ಇದ್ದ ಕಾನೂನು ಎಲ್ಲಿ ಹೋಗ್ಬೇಕಾಯ್ತು? ವಕ್ಫ್ ಮಂಡಳಿ ಹತ್ರಕ್ಕೆ ಹೋಗ್ಬೇಕಾಯ್ತಪ್ಪ.
ನಮ್ಮದಯ ಜಮೀನು ಕೊಡು ಅಂತ ಪ್ರಾರ್ಥನೆ ಮಾಡ್ಬೇಕಾಯ್ತು. ನಮ್ಮದು ಅಂತ ಹೇಳ್ಕೊಂಡಿರ್ತಾರಲ್ಲ ಅವರು, ಅದಕ್ಕೆ ಆಧಾರ ಏನೂ ತೋರಿಸ್ಬೇಕಾಗಿರ್ಲಿಲ್ಲ ಅವರು. ಇವನು ಕಣ್ ಕಂಡ್ಬಿಟ್ಟು ಕಾಯಿ ಕಾಲು ಹಿಡ್ಕೊಂಡು ತೋರಿಸಿ ಅವರು ಅನುಗ್ರಹಿಸಿದ್ರೆ ತಗೊಂಡು ಬರ್ಬೋದಾಯ್ತು. ಆದರೆ ಅದಕ್ಕೆ ಕೇವಲ ಮೂವತ್ತೇ ದಿವಸ ಅವಕಾಶ ಇತ್ತು. ಈಗ ಅದನ್ನ ವಿಸ್ತರಿಸಿದ್ದಾರೆ, ಅರವತ್ತು ದಿವಸ ತೊಂಬತ್ತು ದಿವಸ ಮಾಡಬೇಕು ಅಂತ ಇದ್ದಾರೆ. ಈ ಎರಡು ಪ್ರಧಾನವಾಗಿರತಕ್ಕಂತಹ ಬದಲಾವಣೆಗಳನ್ನು, ತಿದ್ದುಪಡಿಗಳನ್ನು ಮಾಡುವುದರ ಜೊತೆಗೆ ಇನ್ನು ಮುಂದೆ ನ್ಯಾಯಾಲಯಕ್ಕೆ ಹೋದ್ರೆ ಆ ವಕ್ಫ್ ಬೋರ್ಡ್ ಸುಮ್ ಸುಮ್ಮನೆ ನಂದು ಆಸ್ತಿ ಅಂತ ಹೇಳೋ ಹಾಗಿಲ್ಲ, ಅದು ಆಧಾರ ತೋರಿಸಬೇಕು. ಇಲ್ಲಿ ತನಕ ಆಧಾರ ತೋರಿಸ್ಬೇಕಾದ್ದೇ ಇಲ್ಲ, ಅದು ನಂದು ಅಂತ ಹೇಳಿದ್ರೆ ಸಾಕಾಯಿತು. ಇಂಥ ಬಹಳ ದೊಡ್ಡ ನಿರ್ಧಾರವನ್ನ, ಬಹಳ ದೊಡ್ಡ ಪ್ರಯತ್ನವನ್ನ ಈಗಾಗಲೇ ಹೇಳಿದ ಹಾಗೆ ಕೇಸರಿ ಮೋದಿಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಬೆಂಬಲ ಕೊಡಬೇಕು. ನೀವು ನೋಡಿ ನೋಡ್ತಾ ಇದ್ದೀರಾ, ಮುಸಲ್ಮಾನರು ಸಾಲುಗಟ್ಟಿ ಸಾಲುಗಟ್ಟಿ ತಮ್ಮ ಮತವನ್ನ ವಕ್ಫ್ ಮಂಡಳಿನೇನು ಮಾಡಬಾರ್ದು ಅಂತ ಮತ ಚಲಾವಣೆ ಮಾಡ್ತಾ ಇದ್ದಾರೆ. ನಾವು ಮತ ಚಲಾವಣೆ ಮಾಡ್ಬೇಕ್ರೀ ಮೋದಿಯವರ ಪರವಾಗಿ. ನಾವು ಹೇಳಬೇಕು, ಈ ವಕ್ಫ್ನಿಂದ ಆಗ್ತಾ ಇರತಕ್ಕಂಥ ಅವಾಂತರಗಳು ತಪ್ಪಲಿ, ಸನ್ಮಾನ್ಯ ಮೋದಿಯವರು ಮಾಡ್ತಾ ಇರತಕ್ಕಂಥ ತಿದ್ದುಪಡಿಗಳು ನಿಜವಾಗಲಿ ಅಂತ ನಾವು ಮತ ಚಲಾವಣೆ ಮಾಡಬೇಕು. ನಾವು ಸೋಮಾರಿಗಳು, ನಮಗೆ ಅಲಕ್ಷ್ಯ, ನಮಗೆ ಉರುಳು ಹೋಗ್ತಾ ಇದೆ, ಅದ್ರ ಕಡೆ ಗಮನ ಇಲ್ಲ. ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಾನು ಬರೀ ಹಿಂದೂಗಳನ್ನು ಉದ್ದೇಶಿಸಿ ಮಾತಾಡ್ತಾ ಇಲ್ಲ, ಮುಕ್ತ ಮನಸ್ಸಿನ ಮುಸಲ್ಮಾನರು ಇದನ್ನು ಕೇಳಬೇಕು, ಬೌದ್ಧರು ಇದನ್ನು ಕೇಳಬೇಕು, ಜೈನರು ಇದನ್ನು ಕೇಳಬೇಕು. ಯಾರು ರಾಷ್ಟ್ರಕರೋ, ಯಾರು ಭಾರತೀಯರೋ, ಯಾರು ಭಾರತವನ್ನು ಉಳಿಸಬೇಕು ಅನ್ನತಕ್ಕಂಥ ಮನಸ್ಸಿದೆಯೋ ಅವರೆಲ್ಲರೂ ಈ ಮಾತುಗಳನ್ನು ಕೇಳಬೇಕು. ಆತ್ಮೀಯರೇ, ಈಗ ಸಂದರ್ಭ ಬಂದಿದೆ, ಇನ್ನೊಂದು ಎರಡು ಮೂರು ದಿವಸ ಇದೆ. ಅಷ್ಟರೊಳಗೆ ನೀವು ಈ ಒಂದು ಪ್ರಾರ್ಥನೆಯ ಜೊತೆಗೆ ಒಂದು ಕೊಂಡಿಯನ್ನು ಕೊಟ್ಟಿದ್ದೇನೆ, ಅಂದರೆ ಒಂದು ಲಿಂಕ್ ಅನ್ನು ಕೊಟ್ಟಿದ್ದೇನೆ. ದಯಮಾಡಿ ಅದನ್ನು ತೆರೆಯಿರಿ. ಅಲ್ಲಿ ನೀವು ಇದಕ್ಕೆ ಮತ ಹಾಕ್ತಾ ಇದ್ದೀರಿ ಎನ್ನತಕ್ಕಂಥದ್ದನ್ನು ಸೂಚಿಸಿ ತನ್ಮೂಲಕ ಮತ ಹಾಕಿ. ಒಂದು ಪುಟ್ಟ ಕಥೆಯನ್ನು ಹೇಳಿ ಈ ಒಂದು ಉಪನ್ಯಾಸವನ್ನು ಮುಗಿಸ್ತೀನಿ. ನಮ್ಮಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾದಾಗ ಅದರ ಮಧ್ಯದಲ್ಲಿ ಬಹುಶಃ ಜಮ್ಮುವಿಂದ ಒಂದು ನಲವತ್ತು ಮೈಲ್ ದೂರಕ್ಕೆ ಅಥವಾ ಲಾಹೋರ್ನಿಂದ ಒಂದು ನೂರ ಮೂವತ್ತು ಮೈಲ್ ದೂರಕ್ಕೆ ಸಿಯಾಲ್ ಕೋಟ್ ಅಂತ ಒಂದು ಪ್ರದೇಶ ಇತ್ತು. ಅದು ಭಾರತದವರು ಬಹಳ ಜನ ಹಿಂದೂಗಳಿದ್ದಾರೆ ಅಲ್ಲಿ, ನಮಗ್ ಬರಬೇಕು ಅಂತ ಒದ್ದಾಡಿದ್ರು. ಪಾಕಿಸ್ತಾನ ಇಲ್ಲ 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 ನಮಗ್ ಬರಬೇಕು. ಆವಾಗ ಈಗ ಹೇಗೆ ಜನಮತವನ್ನು ಕೇಳಿದ್ದಾರೋ ಆಗಲೂ ಹಾಗೆ ಜನಮತವನ್ನು ಕೇಳಿ ಆಯ್ತು. ನೀವು ಇಂಥ ದಿವಸ ನಿಷ್ಕರ್ಷ ಆಯಿತು, ನೀವು ಮತಗಳನ್ನು ಹಾಕಿ ಅಂತ ಹೇಳಿದ್ದಾಯ್ತು. ದಯವಿಟ್ಟು ಕೇಳಿಸ್ಕೊಳ್ಳಿ. ಬೆಳಗ್ಗಿನಿಂದ ಸಂಜೆಯ ತನಕ ಮುಸಲ್ಮಾನರು ಮತಗಟ್ಟೆಗಳಲ್ಲಿ, ಈಗಾದರೂ ವಾಟ್ಸ್ಯಾಪು ಅಂಥದ್ದೇನೇನೋ ಇದೆ, ಆಗ ಬರೀ ಮತಗಟ್ಟೆಗಳಿಗೆ ಹೋಗ್ಬೇಕಾಯ್ತು. ಉರಿ ಬಿಸಿಲಿನಲ್ಲಿ ಮೈಲು ಮೈಲು ಉದ್ದದ ಸರತಿ ಸಾಲಿನಲ್ಲಿ ನಿಂತುಕೊಂಡು ಸಿಯಾಲ್ಕೋಟ್ ನಮಗೆ ಬೇಕು ಅಂತ ಮುಸಲ್ಮಾನರು ಪಾಕಿಸ್ತಾನದ ಪರವಾಗಿ ಮತವನ್ನು ಹಾಕಿದರು. ನಮ್ಮ ಹಿಂದೂಗಳು ಎರಡು ಲಕ್ಷ ಮೂವತ್ತು ಸಹಸ್ರ ಮಂದಿ ಇದ್ರು ಆ ಸಿಯಾಲ್ಕೋಟ್ನಲ್ಲಿ. ಇವರು ಹಾಕ್ಲಿಲ್ಲ ಅಂತಲ್ಲ, ಬಹಳ ಕಡಿಮೆ ಮತದಾನ ಮಾಡಿದ್ರು. ಕೊನೆಗೆ ಮುಸಲ್ಮಾನರು ಐವತ್ತು ಸಹಸ್ರ ಮತಗಳ ಆಧಿಕ್ಯದಿಂದ ಗೆದ್ರು. ಸಿಯಾಲ್ಕೋಟ್ ಹೊರಟೋಯ್ತು ಪಾಕಿಸ್ತಾನ. ಇವತ್ತಿಗೂ ಅದು ಪಾಕಿಸ್ತಾನದ ಪಂಜಾಬ್ನಲ್ಲಿ ಇದೆ. ಹೀಗೆ ನಾವು ಮತವನ್ನು ಹಾಕದೆ ನಮ್ಮ ಒಂದು ದೊಡ್ಡ ಭೂಭಾಗವನ್ನು ಕಳ್ಕೊಂಡು ಬಿಟ್ವಿ. ಇನ್ನೂ ದುಃಖದ ಸಂಗತಿ ಏನು ಗೊತ್ತಾ? ಎರಡು ಲಕ್ಷ ಮೂವತ್ತು ಸಹಸ್ರ ಮಂದಿ ಇದ್ರಲ್ಲ ಹಿಂದೂಗಳು, ಸಾವಿರದ ಒಂಬೈನೂರ ಐವತ್ತೊಂದನೆಯ ಇಸವಿಯ ಜನಗಣತಿ ಮಾಡಿದಾಗ, ನನಗೆ ಬಹಳ ನೆನಪಿದೆ ಆ ಸಂಖ್ಯೆ, ಆ ಇಸವಿ, ಯಾಕೆ ನಾನು ಹುಟ್ಟಿದ ದಿವಸ ಅದು, ಹುಟ್ಟಿದ ವರ್ಷ ಅದು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಗಣತಿ ಮಾಡಿದಾಗ ಎರಡು ಲಕ್ಷ ಮೂವತ್ತು ಸಹಸ್ರಕ್ಕೂ ಹೆಚ್ಚು ಇದ್ದಂತಹ ಹಿಂದೂಗಳ ಸಂಖ್ಯೆ ಕೇವಲ ಹತ್ತು ಸಾವಿರಕ್ಕೆ ಇಳಿದು ಬಿಟ್ಟಿತ್ತು. ಯಾಕೆ? ಯಾಕೆಂದ್ರೆ ಈ ಬಾಂಗ್ಲಾದಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಕಾಶ್ಮೀರದ ಹಿಂದೂಗಳೆಲ್ಲ ಎಷ್ಟು ಜನ ಕೆಳಕ್ಕೆ ಇಳಿದು ಬಂದ್ಬಿಟ್ರು ಅನ್ನೋದು ನಾವು ನೋಡಿದೀವಲ್ಲ. ಎಲ್ಲಿ ಮುಸಲ್ಮಾನರ ಆಧಿಕ್ಯ ಅಧಿಕಾರ ಬರುತ್ತೋ ಅಲ್ಲಿ ಹಿಂದೂಗಳ ನರಮೇಧ ನಡೆದು ಬಿಡುತ್ತೆ. ಹಾಗೆ ನಡೀತು. ಸುಂದರ ಯುವತಿಯರನ್ನು ಹಾರಿಸ್ಕೊಂಡು ಹೋದ್ರು, ಮುದುಕಿಯರನ್ನು ಅಂಥವ್ರನ್ನೆಲ್ಲ ಕೊಲೆ ಮಾಡಿದ್ರು, ಗಂಡಸರನ್ನು ಚೆಚ್ಚಾಕಿದ್ರು, ನಿರ್ಮಾನುಷವನ್ನಾಗಿ ಮಾಡಿದ್ರು. ಬಹುಶಃ ಬಹುಶಃ ಈ ಹೊತ್ತಿನ ದಿವಸ ಸಿಯಾಲ್ಕೋಟ್ಗೆ ಹೋದರೆ ಒಬ್ಬನೇ ಒಬ್ಬ ಹಿಂದೂ ಕೂಡ ಅಲ್ಲಿ ಇಲ್ಲ. ಎರಡೂವರೆ ಲಕ್ಷದಷ್ಟು ಜನ ಇದ್ದ ಜಾಗದಲ್ಲಿ ಒಬ್ಬ ಹಿಂದೂ ಇಲ್ಲ ಇವತ್ತಿನ ದಿವಸ. ದಯವಿಟ್ಟು ಗಮನಿಸಿ, ನಾವು ನಮಗೆ ಸಿಕ್ಕ ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳದೆ ಹೋದರೆ, ನಾವು ಮೋದಿಯವರಿಗೆ ಬೆಂಬಲ ಕೊಡದೆ ಹೋದರೆ ನಾಳೆ ಅದೇ ಸ್ಥಿತಿ ನಮಗೂ ಬಂದರೂ ಬರಬಹುದು. ಹಾಗಾಗಬಾರ್ದಲ್ವಾ? ದಯವಿಟ್ಟು ನೀವು ಮೋದಿಯವರನ್ನು ಬೆಂಬಲಿಸಿ, ನಿಮ್ಮ ಮತವನ್ನು ಕೊಡಿ. ವಕ್ಫ್ ಅನ್ನತಕ್ಕಂಥ ಉರುಳಿನಿಂದ, ವಕ್ಫ್ ಅನ್ನತಕ್ಕಂಥ ಕಾಡ್ಗಿಚ್ಚಿನಿಂದ ನಿಮ್ಮನ್ನು ನೀವು ಪಾರ್ ಮಾಡಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.